ಹಾಗೆ ಈ ಮೊದಲು ಕೆನರಾ ಕ್ಷೇತ್ರ ಅಂತ ಕರೆಸ್ಕೊಳ್ತಾ ಇದ್ದಂತಹ ಈಗಿನ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರ ಕಿತ್ತೂರು ಖಾನಾಪುರ ಇರೋದು, ಇದು ಬಿಜೆಪಿಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಿರಂತರವಾಗಿ ಬಿಜೆಪಿಯ ನಮ್ಮ ಅಭ್ಯರ್ಥಿ ಅನಂತಕುಮಾರ್ ಹೆಗಡೆ ಅವರು ಗೆಲ್ತಾ ಇದ್ದಂತಹ ಕ್ಷೇತ್ರ ಇದು. ಹಾಗಾಗಿ ಇಲ್ಲಿಯ ಮತದಾರರು, ಇಲ್ಲಿಯ ನಮ್ಮ ಪರಿಶ್ರಮ ವಹಿಸ್ತಾ ಇರುವಂತಹ ಕಾರ್ಯಕರ್ತರ ಮತ್ತು ಒಂದು ಶಕ್ತಿಯಿಂದ ಮತ್ತು ಈ ಬಾರಿಗೆ ವಿಶೇಷವಾಗಿ ಜೆ ಡಿ ಎಸ್ಸಿನ ಜೊತೆಯಲ್ಲಿ ನಮ್ಮ ಹೊಂದಾಣಿಕೆ ಆಗೋದು ಆಗಿರೋ ಕಾರಣದಿಂದ ನಮ್ಮ ಗೆಲುವಿಗೆ ಈ ಕ್ಷೇತ್ರ ನಿಶ್ಚಿತವಾಗಿ ಈ ಬಾರಿಯೂ ಸಾಕ್ಷಿ ಆಗೋದಿದೆ. ನಮ್ಮ ಸಂಘಟನಾತ್ಮಕ ಶಕ್ತಿ ಇದೆ, ನಮ್ಮ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಹತ್ತು ವರ್ಷದ ಸಾಧನೆ ಇದೆ ಮತ್ತು ಜೆ ಡಿ ಎಸ್ಸಿನ ಸನ್ಮಾನ್ಯ ದೇವೇಗೌಡರ ಮತ್ತು ಕುಮಾರಸ್ವಾಮಿ ಅವರ ಜೊತೆಗಿನ ನಮ್ಮ ಹೊಂದಾಣಿಕೆ ಇದೆ ಜೆ ಡಿ ಎಸ್ ಜೊತೆ. ಈ ಎಲ್ಲ ಕಾರಣದಿಂದ ನಮ್ಮ ಗೆಲುವಿಗೆ ಯಾವ ಕ್ಷಣದಲ್ಲೂ ಸಹ ನಮಗೆ ಸಂಶಯ, ಅನುಮಾನ ಇಲ್ಲ. ಆದರೆ ಓವರ್ ಕಾನ್ಫಿಡೆಂಟ್ ಆಗಿ ಕಾನ್ಫಿಡೆನ್ಸ್ ನಾವು ಇಲ್ಲದೆ, ಅತಿಯಾದ ಆತ್ಮವಿಶ್ವಾಸವನ್ನು ಹೊಂದದೆ ಜವಾಬ್ದಾರಿಯುತವಾದ ಕೆಲಸವನ್ನ ನಮ್ಮ ಬೂತ್ ಕಮಿಟಿಗಳು, ನಮ್ಮ ಶಕ್ತಿ ಪೇಜ್ ಪ್ರಮುಖರುಗಳು, ನಮ್ಮ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದ ಮಂಡಲದ ಎಲ್ಲ ಸ್ತರದ ಪದಾಧಿಕಾರಿಗಳು ಅದನ್ನು ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೇವೆ, ನಾವು ಹೇಳ್ತೇವೆ ಅದನ್ನ ಮತ್ತು ಮಾಡ್ತೇವೆ. ಹಾಗೆ ಈಗ ಆ ರೀತಿಯಲ್ಲಿ ಅದನ್ನ ನಾವು ಮುಂದೆ ತೆಗೆದುಕೊಂಡು ಹೋಗ್ತೇವೆ. ಈ ಸಂದರ್ಭದಲ್ಲಿ ನಾನು ಮೋದಿಜಿಯವರು ಮಾಡಿರೋ ಕಾರ್ಯಕ್ರಮವನ್ನ ಮತ್ತೊಮ್ಮೆ ಮೋದಿ ಬೇಕು ಅನ್ನುವಂಥ ಜನಾಭಿಪ್ರಾಯ ಏನಿದೆ ಅದನ್ನ ಕೆಲವನ್ನ ಈ ಸಭೆಯಲ್ಲಿ ಉಲ್ಲೇಖಿಸಿದ್ದೆ. ಮತ್ತೆ ರಿಪಿಟೇಷನ್ ಆಗುತ್ತೋ ಅಥವಾ ಹೇಳೋ ನಾನು ಅಂದ್ರೆ, ಯಾಕೆಂದ್ರೆ ಮೋದಿಜಿಯವರು ಮಾಡಿರೋ ಕೆಲಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿ ಟ್ವೆಂಟಿ ದೇಶದ ಮೂಲಕ ನಾವು ನೋಡ್ಬೋದು. ನಮ್ಮ ದೇಶ ಮಟ್ಟದಲ್ಲೇ ಚಂದ್ರಯಾನದ ಯಶಸ್ಸಿಂದ ಹಿಡಿದು ಹೊಸ ಪಾರ್ಲಿಮೆಂಟು, ಮಹಿಳಾ ಮೀಸಲಾತಿಯಿಂದ ಹಿಡಿದು ನಾವು ಬುಲೆಟ್ ಟ್ರೈನಿನ ಕಲ್ಪನೆಯನ್ನ ಮಾಡ್ಲಿಕ್ಕೆ ಆಗದೆ ಇರೋ ಸ್ಥಿತಿಯಲ್ಲೂ ಬುಲೆಟ್ ಟ್ರೈನಿನ ಕಲ್ಪನೆ ಮಾಡಿದ್ವಿ. ಈಗ ವಂದೇ ಭಾರತ್ ಎಕ್ಸ್ಪ್ರೆಸ್ ಹೋಗ್ತಾ ಇದೆ. ರಸ್ತೆ ಹೈವೇ, ನ್ಯಾಷನಲ್ ಹೈವೇಗಳು ಹೇಗೆ ಸುಧಾರಣೆ ಆಗಿದೆ ಅಂತ ನೋಡ್ತಾ ಇದ್ದೇವೆ. ಹೀಗೆ ಇನ್ಫ್ರಾಸ್ಟ್ರಕ್ಚರು, ಮೂಲಭೂತ ಸೌಕರ್ಯಗಳು ಇಡೀ ದೇಶದ ಉದ್ದಗಲದಲ್ಲಿ ಅದ್ಭುತವಾದ ಸಾಧನೆಯನ್ನ ಸಾಧಿಸಿದೆ. ವಿಮಾನ ನಿಲ್ದಾಣಗಳು ಇವತ್ತು ಚಟುವಟಿಕೆ ಕೇಂದ್ರ ಆಗಿದೆ. ಸಾಮಾನ್ಯ ಜನರಿಗೂ ವಿಮಾನದಲ್ಲಿ ಪ್ರಯಾಣಿಸಿ ತಮ್ಮ ಉದ್ಯೋಗಗಳನ್ನ ನಡೆಸೋದಕ್ಕೆ ಅವಕಾಶ ಆಗಿದೆ. ಹೀಗೆ ನಾನು ಹೇಳ್ತಾ ಹೋದ್ರೆ ಮುಗಿದಿರುವ ಕಾರ್ಯಕ್ರಮ ದೇಶ ಮಟ್ಟದಲ್ಲಿದೆ. ನೀವು ನಾರ್ತ್ ಈಸ್ಟರ್ನ್ ನೋಡಿದ್ರೆ, ಕಾಶ್ಮೀರವನ್ನು ನೋಡಿದ್ರೆ, ದೇಶದ ಉದ್ದಗಲದ ರಾಜ್ಯಗಳನ್ನು ನೋಡಿದ್ರೆ, ಅದು ಎಷ್ಟು ದಶಕಗಳಿಂದ ಪೆಂಡಿಂಗ್ ಇದ್ದಂತ ಕೆಲಸಗಳು ಎಲ್ಲವೂ ಆಗ್ತಾ ಇದೆ ಅಂತ ನಾವು ನೋಡಿದ್ವಿ.
ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬರ್ತಾ ಇದೆ. ಇದರ ಜೊತೆಯಲ್ಲಿ ಸಾಮಾನ್ಯ ಜನರು ಅಂತ್ಯೋದಯ ಯೋಜನೆಯನ್ನ ಕನಸನ್ನ ನನಸು ಮಾಡುವಂತವ್ರು ಮೋದಿಯವರು. ನಾನಾಗ್ಲೇ ಹೇಳಿದಂತೆ ಗಾಂಧೀಜಿಯವರು, ನಮ್ಮ ದೀನ್ ದಯಾಳ್ ಉಪಾಧ್ಯಾಯ ಅವರು, ಜಯಪ್ರಕಾಶ್ ನಾರಾಯಣ ಅವರು ಕಂಡಂತ ಕನಸು ಅಂತ್ಯೋದಯ ಯೋಜನೆ. ಸಾಮಾನ್ಯರಲ್ಲಿ ಸಾಮಾನ್ಯರು, ಕಷ್ಟದಲ್ಲಿ ಕಷ್ಟದಲ್ಲಿ ಇರುವಂತವ್ರು, ಅವರು ಇವತ್ತು ಸರ್ಕಾರದ ಯೋಜನೆ ಫಲವನ್ನ ಪಡೀತಿದ್ದಾರೆ. ನಿಮಗೆ ನಾನು ಎಷ್ಟು ಬೇಕಾದ್ರೂ ಯೋಜನೆ ಹೇಳ್ಬೋದು. ನಿಮ್ಗೆ ನಿಮ್ಗೆ ನಾನು ನೇರವಾಗಿ ಹೇಳೋದು ಉಜ್ವಲ್ ಗ್ಯಾಸ್ ಯಾರಿಗೆ ತಲುಪಿದೆ? ಬಡವರಲ್ಲಿ ಬಡವರಿಗೆ. ಶೌಚಾಲಯಗಳು, ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳು ಯಾರಿಗೆ ತಲುಪಿದೆ? ಬಡವರಲ್ಲಿ ಬಡವರಿಗೆ. ಕಿಸಾನ್ ಸನ್ಮಾನ್ ಕಾರ್ಡು ಆರು ಸಾವಿರ ರೂಪಾಯಿ ರೈತರಿಗೆ. ಇವತ್ತು ಆಯುಷ್ಮಾನ್ ಭಾರತ ಕಾರ್ಡಿಂದ ಐದು ಲಕ್ಷ ರೂಪಾಯಿವರೆಗಿನ ಚಿಕಿತ್ಸೆ ಯಾರಿಗೆ ತಲುಪಿದೆ? ಬಡವರಿಗೆ. ಅಕ್ಕಿ ಕೊಡ್ತಾ ಇರೋರು ನಾವು. ಕರೋನಾ ಟೈಮ್ನಲ್ಲಿ ಎರಡೆರಡು ವರ್ಷ ಕೊಟ್ವಿ ನಾವು, ಹೆಚ್ಚುವರಿಯಾಗಿ ಮತ್ತೆ ಐದೈದು ಕೆಜಿ ವ್ಯಾಕ್ಸಿನ್ ಕೊಡ್ಸಿರೋದು ಇತ್ಯಾದಿಗಳೆಲ್ಲ ಮತ್ತೊಂದು, ನಮ್ಮ ಜೀವ ಉಳಿಸೋದಕ್ಕೆ ಅವ್ರು ತೆಗೆದುಕೊಂಡಂತ ಕ್ರಮಗಳು ಮತ್ತೊಂದು. ಆದ್ರೆ ಮೋದಿಜಿಯವರ ಪರಿಶ್ರಮದಿಂದಾಗಿ ಸಾಮಾನ್ಯ ಜನರಿಗೂ ಒಂದು ಸ್ವಾಭಿಮಾನ ಜಾಗೃತ ಆಗಿದೆ. ಪೋಸ್ಟ್ ಆಫೀಸ್ಗಳು ಇವತ್ತು ಹೇಗೆ ಕ್ರಿಯಾಶೀಲ ಆಗಿದೆ. ಇವತ್ತು ಹೊಸ ಶಿಕ್ಷಣ ನೀತಿ ಬರೋದ್ರಿಂದ ಭವಿಷ್ಯದಲ್ಲಿ ಉದ್ಯೋಗದ ಅವಕಾಶಗಳು, ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟು ಆ ಹೊಸ ಶಿಕ್ಷಣ ನೀತಿಯಿಂದ ಹೇಗೆ ಹೆಚ್ಚಬಹುದು ಅಂತ ನೋಡಿದೀವಿ. ವಿಶ್ವಕರ್ಮ ಯೋಜನೆಯ ಫಲ ಎಷ್ಟು ದೊಡ್ಡದಾಗೋದಿದೆ ಅನ್ನೋದನ್ನು ಊಹಿಸಬಹುದು ನಾವು. ನಮಗೆ ಯೋಜನೆಗಳ ಮೇಲೆ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಸಾಮಾನ್ಯ ಜನರಿಗೆ ಕೊಟ್ಟಿದ್ದಾರೆ, ರೈತರಿಗೆ ಕೊಟ್ಟಿದ್ದಾರೆ, ಯುವಕರಿಗೆ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಬಡವರಿಗೆ ಕೊಟ್ಟಿದ್ದಾರೆ. ಮೋದಿಯವರು ಹೇಳಿದ್ರು ಇದು ನಾಲ್ಕೇ ಜಾತಿ ಅಂತ. ಬಡವರು, ರೈತರು, ಯುವಕರು, ಮಹಿಳೆಯರು, ಇವರನ್ನು ಕೇಂದ್ರೀಕರಿಸಿ ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮಗಳನ್ನು ಕೊಟ್ಟು ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗಳನ್ನ ಹೆಚ್ಚಿಸಿದ್ದಾರೆ. ಹಾಗಾಗಿ ಮೋದಿಜಿಯವರು ಮತ್ತೊಮ್ಮೆ ಬೇಕು ಅಂತ ಸಾಮಾನ್ಯ ಜನಕ್ಕೂ ಅನಿಸಿದೆ. ನಾವು ಈ ಸಂದರ್ಭದಲ್ಲಿ ಮೋದಿಜಿಯವರು ನಿಶ್ಚಿತವಾಗಿ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನವನ್ನ ಎನ್ ಡಿ ಎ ನಮ್ಮ ಮಿತ್ರ ಪಕ್ಷಗಳೆಲ್ಲ ಸೇರಿ ನಾವು ಗೆಲ್ತೇವೆ, ಮೋದಿಜಿಯವರು ಪ್ರಧಾನಿ ಮಾಡ್ತೇವೆ. ಮತ್ತು ಈ ದೇಶ ಎರಡ್ ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿಯ ಹೊಂದಿದ ದೇಶ ಆಗೋದಕ್ಕೆ ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಚುನಾವಣೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅದನ್ನ ಈ ಮೂರನೆಯ ಟರ್ಮ್ನಲ್ಲಿ, ಮೋದಿಜಿಯವರ ಮೂರನೇ ಟರ್ಮ್ನಲ್ಲಿ ಭದ್ರ ಬುನಾದಿಯನ್ನ ವಿಕಸಿತ ಭಾರತಕ್ಕೆ, ಅಭಿವೃದ್ಧಿ ಹೊಂದಿದ ದೇಶದ ಭಾರತಕ್ಕೆ ಬೇಕಾಗುವ ರೀತಿಯಲ್ಲಿ ಈಗ ಬುನಾದಿಯನ್ನ ಹಾಕ್ತೇವೆ, ಹಾಕಿದ್ದಾರೆ ಈಗಾಗಲೇ. ಆ ಬುನಾದಿಯ ಮೇಲೆ ಇನ್ನೊಂದು ಹೆಜ್ಜೆಯನ್ನ ನಾವು ಮುಂದಿಡ್ತಾ ಇದ್ದೀವಿ.
ಇದು ನಮ್ಮೆಲ್ಲರಿಗೆ ಮೋದಿಜಿಯವರ ಅಗತ್ಯತೆ ಕುರಿತಂತೆ ಇರುವಂತ ಸಂಗತಿ. ನಾನು ಭಯೋತ್ಪಾದಕತೆ ಇವತ್ತಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗಿರೋದ್ರಿಂದ ಕಾಶ್ಮೀರ ಭಾರತದ ಭಾಗವಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೀತಾ ಇದೆ. ಕಾಶ್ಮೀರದ ಯುವಕರನ್ನ ಭಯೋತ್ಪಾದಕತೆಗೆ ತೊಡಗಿಸ್ಕೊಳ್ತಾ ಇದ್ರು, ಇವತ್ತು ಅವರು ಭಾರತದ ಜೊತೆಯಲ್ಲಿ ಒಂದಾಗಿ ಅಭಿವೃದ್ಧಿಯಲ್ಲಿ ನಮ್ಮ ಪಾಲುದಾರರಾಗಿದ್ದಾರೆ ಅಲ್ಲಿಯ ಯುವಕರು. ಜೀರೋ ಟಾಲರೆನ್ಸ್, ಭಯೋತ್ಪಾದಕತೆಗೆ ಎಂದೂ ಸಹಿಸೋದಿಲ್ಲ ಅನ್ನುವಂಥ ಕಠಿಣ ನಿರ್ಧಾರವನ್ನ ಮೋದಿಜಿಯವರು ಮಾಡಿದ್ದಾರೆ, ನಿಮ್ಗೆ ಗೊತ್ತಿದೆ ಅದೆಲ್ಲ. ಅಯೋಧ್ಯೆಯ ರಾಮ ಮಂದಿರ ಅದು ಎಷ್ಟು ಶತಮಾನಗಳಿಂದ ಅದರ ತ್ಯಾಗ ಬಲಿದಾನ ಆಯ್ತು, ನಮ್ಮ ಪೂರ್ವಜರದ್ದು ಹೋರಾಟ ಆಯ್ತು. ಅಲ್ಲಿ ಭವ್ಯವಾದ ರಾಮ ಮಂದಿರ ಆಯ್ತು. ಕಾಶಿನೋ ಉಜ್ಜಯಿನಿನೋ ದೇಶದ ಉದ್ದಗಲದಲ್ಲಿ ಭಾರತೀಯರ ಶ್ರದ್ಧೆ ಭಕ್ತಿಯ ಕೇಂದ್ರಗಳು ಇವತ್ತು ಒಳ್ಳೇದಾಗಿರೋದು ನೋಡಿದ್ವಿ. ನಮ್ಮ ನಂಬಿಕೆಗಳು ಜಾಗೃತಗೊಂಡಿರೋದನ್ನ ನಾವು ನೋಡಿದ್ವಿ. ಹಾಗಾಗಿ ಮೋದಿಜಿಯವರು ನೀವು ಯಾವ ಕ್ಷೇತ್ರದಲ್ಲಿ ವಿಶ್ಲೇಷಣೆ ಮಾಡಿದ್ರು ಆ ಕ್ಷೇತ್ರದವರು ಹೇಳ್ತಾರೆ ನಮ್ಗೆ ಮೋದಿಜಿ ಬೇಕು. ನಾನು ಈ ಬಾರ್ಗೆ ಹೋಗಿದ್ದೆ, ಅಲ್ಲಿ ನ್ಯಾಯಾಂಗ ಸುಧಾರಣೆ ಬಗ್ಗೆ ಮೋದಿಜಿಯವರು ತೆಗೆದುಕೊಂಡು ವ್ಯವಸ್ಥೆಯನ್ನ ಉಲ್ಲೇಖಿಸಿದ್ರೆ ನಮ್ಗೆ ಹಾಗಾಗಿ ಮೋದಿಜಿಯವರು ಬೇಕು ಮತ್ತೊಮ್ಮೆ. ನೀವು ಎಲ್ಲಿ ಹೋದ್ರೂ ಅದೇ ಪ್ರತಿ ಕ್ಷೇತ್ರದಲ್ಲಿ ಇದೆ. ನಮ್ದು ಈ ತಂತ್ರಜ್ಞಾನದ I T ಯಲ್ಲಂತೂ ನಿಮ್ಗೆ ಗೊತ್ತಿದೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ಒಳಗಂತೂ ನಾವು ಇನ್ವಾಲ್ವ್ ಆಗ್ತಿರೋ ರೀತಿ ಇದೆಯಲ್ಲ, ನಾವು ಜಗತ್ತನ್ನೇ ನಾವು ಬೆರಗುಗೊಳಿಸ್ತೀವಿ. ಆ ರೀತಿ ನಮ್ಮ ಭಾರತೀಯ ಯುವಕರ ಮಾನವ ಸಂಪನ್ಮೂಲ ಅಂದ್ರೆ ಹ್ಯೂಮನ್ ರಿಸೋರ್ಸ್ ಹಾಗಿದೆ. ನಾವು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಬೇಕಾದಂತ ಯೋಜನೆ ಮೋದಿಜಿ ಅವರು ಮಾಡಿರೋದನ್ನ ನೋಡ್ತಾ ಇದ್ದೀವಿ. ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಉಳಿದ ತಂತ್ರಜ್ಞಾನಗಳ ಬಳಕೆ ಇವತ್ತು ಹೇಗೆ ನೋಡಿ, ನೀವೇ ಎಷ್ಟು ಜನ ಲೈವ್ ಕೊಡ್ತಿದ್ದೀರೇನೋ. ಇಷ್ಟೇ ಅಲ್ಲ, ಇವತ್ತೊಂದು ರಸ್ತೆ ಪಕ್ಕದ ಚಹಾ ಅಂಗಡಿ ಹೋದ್ರೆ, ತರಕಾರಿ ಅಂಗಡಿ ಹೋದ್ರೆ, ಅಲ್ಲಿ ಇವತ್ತು ಹೇಗೆ ಫೋನ್ ಪೇ ಮಾಡಿ ಅಂತ ಹೇಳ್ತಾರೆ, ಸ್ಕ್ಯಾನ್ ಮಾಡಿ ಅಂತ ಹೇಳ್ತಾರೆ. ನೀವು ನೋಡಿದ್ದೀರಿ, ಫೋನ್ ಪೇ ಮಾಡಿ ಸ್ಕ್ಯಾನ್ ಮಾಡಿ ಅಂತ ಹೇಳೋದು. ಅಂದ್ರೆ ಪಾರದರ್ಶಕವಾದ ಆಡಳಿತ ಒಂದು ವ್ಯವಸ್ಥೆ ಹೇಗೆ ನಿರ್ಮಾಣ ಆಗ್ತಾ ಇದೆ ಅಂತ. ಮೊದಲು ಅವನು ನೀವು ತರಕಾರಿ ಅಂಗಡಿಯವನಿಗೆ ಎಷ್ಟು ದುಡ್ಡು ಬಂತೋ ಎಷ್ಟು ದುಡ್ಡು ಹೋಯ್ತೋ ಗೊತ್ತೇ ಆಗ್ತಿರ್ಲಿಲ್ಲ. ಈಗ ಹಂಗಲ್ಲ, ಬ್ಯಾಂಕ್ ಅಕೌಂಟೇ ಹೋಗುತ್ತೆ. ಬ್ಯಾಂಕ್ನವರು ಹೆಚ್ಚೆಚ್ಚು ಲೋನ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಸ್ಕೀಮಿಗೆ ಅವರನ್ನು ತಗೊಳ್ತಾ ಇದ್ದಾರೆ, ಸೇರಿಸ್ಕೊಳ್ತಾ ಇದ್ದಾರೆ. ಬ್ಯಾಂಕ್ಗಳು ಇವತ್ತು ಲಾಭದಾಯಕ ಆಗಿದೆ. ನಮ್ಮ ಹತ್ತು ವರ್ಷದಿಂದ ಈ ಬ್ಯಾಂಕ್ಗಳು ಮುಳುಗಿ ಹೋಗುತ್ತೆ ಅಂತ ಆಗಿತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು. ಆದ್ರೆ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಅತಿ ಹೆಚ್ಚು ಲಾಭವನ್ನು ಮಾಡ್ಕೊಳ್ತಾ ಇದೆ. ಭ್ರಷ್ಟಾಚಾರ ಮುಕ್ತ ಆಡಳಿತ. ಹತ್ತು ವರ್ಷದ ಹಿಂದೆ ಏನಿತ್ತು, ಟೂ ಜಿ ಸ್ಕ್ಯಾಮು, ಆ ಸ್ಕ್ಯಾಮ್, ಈ ಸ್ಕ್ಯಾಮ್, ಬರೀ ಸ್ಕ್ಯಾಮ್ ಇಂದ ನೋಡ್ಬೇಕಿತ್ತು ನಾವು. ಈಗ ಅಭಿವೃದ್ಧಿ ಇದ್ದನ್ನು ನೋಡ್ತಿದ್ದೇವೆ. ಭ್ರಷ್ಟಾಚಾರ ಮುಕ್ತ ಆಡಳಿತ, ಕಿಸಾನ್ ಸನ್ಮಾನ್ ನಿಧಿ ನೀವು ಬಟನ್ ಒತ್ತಾರೆ, ಕೋಟಿ ಕೋಟಿ ಜನಕ್ಕೆ ಕೋಟಿ ಕೋಟಿ ರೂಪಾಯಿ ಹೋಗಿರುತ್ತೆ. ಒಬ್ಬರಿಗೂ ಏನ್ ಕಷ್ಟ ಇಲ್ಲ, ಏನಿಲ್ಲ. ಮಾಡಿದ್ದೀನಿ. ಹಾಗಾಗಿ ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತರೋದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ಮುನ್ಸಿಪಾಲ್ಟಿ ಹಂತದ ತನಕ ನಮ್ಮೆಲ್ಲ ಪಕ್ಷದ ಶಾಸಕರು, ಹಿರಿಯರು, ಪ್ರಮುಖರು, ಮಾಜಿ ಶಾಸಕರು, ಎಲ್ಲಾ ನಾಯಕರಿದ್ದಾರೆ. ಎಲ್ಲರ ಜೊತೆ ಸೇರಿ ಎಲ್ಲ ಹಂತದಲ್ಲಿ ಜನತೆಯ ಭಾವನೆಗಳಿಗೆ ಸ್ಪಂದಿಸುವಂತ ಪ್ರಯತ್ನವನ್ನು ನಾನು ಮಾಡ್ತೇನೆ. ನನಗೆ ಗೊತ್ತಿದೆ, ನಮ್ಮ ಧಾರವಾಡ ಬೆಳಗಾಂ ರೈಲ್ವೆ ಲೈನಿನ ವಿಷಯ ನನಗೆ ಗೊತ್ತಿದೆ, ನನ್ನ ಕಲ್ಪನೆಯಲ್ಲಿದೆ. ಇದರ ಜೊತೆಯಲ್ಲಿ ಇನ್ನೂ ಅನೇಕಾರು ಯೋಜನೆಗಳ ಫಲ ಕೇಂದ್ರ ಸರ್ಕಾರದ್ದು ನಮ್ಮ ಕ್ಷೇತ್ರಕ್ಕೆ, ಬೆಳಗಾಂ ಜಿಲ್ಲೆಗೆ ಬರೋದಿದೆ. ಅದಕ್ಕೂ ಸಹ ನಾನು ನಮ್ಮ ಬೆಳಗಾಂ ಮತ್ತು ಚಿಕ್ಕೋಡಿಯ ಲೋಕಸಭಾ ಕ್ಷೇತ್ರದ ಸಹ ಕುಳಿತು ಮುಂದಿನ ದಿನದಲ್ಲಿ ಒಟ್ಟಾರೆ ಬೆಳಗಾಂ ಜಿಲ್ಲೆಯ, ನಮ್ಮ ಕಿತ್ತೂರು ಖಾನಾಪುರದ, ಒಟ್ಟು ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒಟ್ಟಾಗಿ ಕೆಲ ಅಭಿವೃದ್ಧಿಗೆ ಮಾಡೋದಕ್ಕೆ ನಾನು ನಿಮ್ಮೆಲ್ಲರ ಸಲಹೆ ಸೂಚನೆ ಅಭಿಪ್ರಾಯ, ಕೆಲವು ವಿಷಯದಲ್ಲಿ ತಜ್ಞರ ಅನುಭವಿಗಳ ಸಲಹೆ ಸೂಚನೆ ಅಭಿಪ್ರಾಯವನ್ನು ಪಡೆದು ನಾನು ಮುಂದಿನ ದಿನಗಳಲ್ಲಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ತಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ, ಬಿಜೆಪಿಯ ಕಮಲದ ಹೂವಿಗೆ ಕ್ಷೇತ್ರದ ಜನ, ನಾಡಿನ ಜನ ಮತ ಕೊಡಬೇಕು. ತಾವೂ ಸಹ ಪ್ರಜ್ಞಾವಂತ, ನೀವು ಪತ್ರಿಕೋದ್ಯಮದಲ್ಲಿರುವಂಥವರು, ಬಿಜೆಪಿಯ ಈ ಎಲ್ಲ ವಿಚಾರಕ್ಕೆ ನಮ್ಮನ್ನು ಬೆಂಬಲಿಸಬೇಕು ಅಂತ ಪ್ರೀತಿಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿಯ ಅಥವಾ ನಮ್ಮ ಸಂಘ ಪರಿವಾರದ, ವಿಚಾರ ಪರಿವಾರದ ಸಂಘಟನೆಯ ಕಾರ್ಯಕರ್ತರು ಎಲ್ಲರೂ ನಾವು ಮೋದಿಜಿಯವರು ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನುವಂತಹ ಬಹಳ ದೊಡ್ಡ ಉದ್ದೇಶ ಸಾಧನೆಗೆ, ಗುರಿ ಸಾಧನೆಗೆ ಸಹಜವಾಗಿ ಮನುಷ್ಯ ಸಹಜವಾಗಿ ಏನೋ ವಿಚಾರ ಭೇದಗಳು, ಅಭಿಪ್ರಾಯ ಭೇದಗಳು ಇದ್ದೇ ಇರುತ್ತೆ. ಎಲ್ಲವನ್ನೂ ಮರೆತು ನಾವು ಒಂದಾಗಿ ದುಡಿತಾ ಇದ್ದೇವೆ, ದುಡಿತೇವೆ, ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡ್ತೇವೆ. ಆ ಒಂದು ವಿಶ್ವಾಸ ನನಗೆ.
ಶಿವರಾಮ್ ಹೆಬ್ಬಾರ್ ಅವರೇನೋ ಸಂಪರ್ಕ ಸಿಗ್ತಾ ಇಲ್ಲ, ಕಾಂಗ್ರೆಸ್ನ ಬಾಗಿಲು ತಟ್ಟಿದ್ದಾರೆ ಅಂತ ಸುದ್ದಿ.
ತಾಂತ್ರಿಕವಾಗಿ ಶಿವರಾಮ್ ಹೆಬ್ಬಾರ್ ಅವರು ನಮ್ಮ ಶಾಸಕರು, ಅವರು ನಮ್ಮ ಬಿಜೆಪಿಯ ಶಾಸಕರು.
ಆದ್ರೆ ಈ ಬಾರಿ ರಾಜ್ಯಸಭೆಯಲ್ಲಿ ತಟಸ್ಥವಾಗಿದ್ದು ಕೆಲವೊಂದು ಕಡೆ ಕಾಂಗ್ರೆಸ್ ಕಡೆ ಕಾಲಿಟ್ಟಿದ್ದಾರೆ ಅಂತ ಸುದ್ದಿ. ನಿಮಗೆ ಈ ಬಾರಿ ಹಿನ್ನಡೆ ಆಗ್ಬೋದು ಅಂತ ಸುದ್ದಿ.
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಮರ್ಥವಾಗಿದ್ದಾರೆ, ಬಲಿಷ್ಠವಾಗಿದ್ದಾರೆ. ಪ್ರತಿ ಬೂತ್ನಲ್ಲಿ ಕಾರ್ಯಕರ್ತರ ತಂಡ ಇದೆ. ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರಗಳಲ್ಲಿ ನಮ್ಮ ನಾಯಕರ ತಂಡ ಇದೆ. ಮೇಲ್ಮಟ್ಟದಲ್ಲಿ ಬಹಳ ದೊಡ್ಡ ನಾಯಕರ ಪಡೆ ಇದೆ. ನಾವು ಚುನಾವಣೆಯನ್ನ ಗೆದ್ದು ಮೋದಿಜಿಯವರನ್ನು ಪ್ರಧಾನಿ ಮಾಡೋದಕ್ಕೆ ನಮ್ಮ ಎಲ್ಲ ಒಟ್ಟಾದ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಮತ್ತು ಅದರ ಯಶಸ್ಸನ್ನು ನಾವು ಸಾಧಿಸ್ತೇವೆ.
ಬೇರೆ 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 ಯಾವುದಾದ್ರೂ ಬಿಜೆಪಿಯ ಗೆಲುವಿಗೆ ವಿರುದ್ಧವಾದಂತ ಯಾವುದೇ ಪ್ರಯತ್ನಗಳಿದ್ರು, ಅದು ಯಾರೇ ಮಾಡ್ತಾ ಇದ್ರು, ಅದನ್ನ ಬಿಜೆಪಿ ಮತ್ತು ಜೆ ಡಿ ಎಸ್ ನಾವು ಒಟ್ಟಾಗಿ ಒಂದಾಗಿ ನಿಂತು ಎದುರಿಸಿ ಗೆಲ್ತೇವೆ.
ಸರ್, ಈಗ ಕೇಂದ್ರ ಸರ್ಕಾರದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಎರಡು ಲಕ್ಷ ಇಪ್ಪತ್ತಾರು ಸಾವಿರ ಕೋಟಿ ನಾವು ಅನುದಾನವನ್ನು ರಾಜ್ಯಕ್ಕೆ ಕೊಟ್ಟಿದ್ದೀವಿ ಅಂತ ಕೇಂದ್ರ ಹಣಕಾಸು ಸಚಿವರು ಹೇಳ್ತಾರೆ. ಬಟ್ ರಾಜ್ಯದ ಈಗಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳ್ತಾರೆ, ಯಾವುದೇ ರೀತಿ ಅನುದಾನವನ್ನು ನಮಗೆ ಕೊಟ್ಟಿಲ್ಲ.
ಈಗಾಗಲೇ ಕೇಂದ್ರ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಅಂಕೆ ಸಂಖ್ಯೆಗಳ ಸಹಿತವಾಗಿ ಕರ್ನಾಟಕಕ್ಕೆ ಎಷ್ಟು ಹಣದ ನೆರವು ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದಾಗ U P A one and two ಒಳಗೆ ಎಷ್ಟು ಬಂದಿತ್ತು ಮತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಿ ಆದಾಗ ಈ ಹತ್ತು ವರ್ಷದಲ್ಲಿ ಎಷ್ಟು ಹಣ ಬಂದಿದೆ ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ. ನಮ್ಮ ರಾಜ್ಯಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಹಣವನ್ನ ಕೊಟ್ಟು ರಾಜ್ಯದ ಅಭಿವೃದ್ಧಿಗೆ ಮೋದಿಜಿಯವರು ಕಾರಣರಾಗಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಕಾರಣ ಆಗಿದೆ. ರಾಜ್ಯ ಸರ್ಕಾರ ತನ್ನ ವೈಫಲ್ಯತೆಗಳನ್ನೆಲ್ಲವನ್ನೂ ಮರೆಮಾಚೋದಕ್ಕೆ ಕೇಂದ್ರದ ಕಡೆಗೆ ಅಲ್ಲಿ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಇವರು ಸಂಪೂರ್ಣ ವಿಫಲರಾಗಿದ್ದಾರೆ ಆಡಳಿತ ಮಾಡೋದಕ್ಕೆ. ನಾ ಹೇಳಿದಲ್ಲ, ಬರಗಾಲ ಅಭಿವೃದ್ಧಿಗೆ ಏನ್ ಬಂದಿದೆ ಕಿತ್ತೂರಿಗೆ ಹೇಳಿ. ಇವರು ಒಂದು ವರ್ಷದಲ್ಲಿ ತಾನು ಇಂಥದ್ದು ಹಣ ತಂದಿದ್ದೀನಿ ಅಂತ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸರ್ಕಾರ ಹೇಳಿ. ದೊಡ್ಡ ಗೌಡ್ರು ಏನ್ ಮಾಡಿದ್ರು ಅದೇ ಭೂಮಿ ಪೂಜೆ, ಅದೇ ಉದ್ಘಾಟನೆ. ಹಾಗಾಗಿ ಅವ್ರು ತಮ್ಮ ವೈಫಲ್ಯತೆ ಏನಿದೆ, ಬರಗಾಲ ಎದುರಿಸ್ಲಿಕ್ಕೆ ಆಗದೆ ಇರೋದು, ಅವರಿಗೆ ಅಭಿವೃದ್ಧಿಗೆ ಹಣ ಇಲ್ಲದೆ ಇರೋದು, ಗ್ಯಾರಂಟಿಗಳನ್ನು ಸಹ ಸಮರ್ಥವಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಆಗದೆ ಇರೋದು, ಇತ್ಯಾದಿ ಇತ್ಯಾದಿಗಳು ಇದೆಯಲ್ಲ, ಭ್ರಷ್ಟಾಚಾರ ಹೆಚ್ಚು, ಅದೆಲ್ಲಕ್ಕಿಂತಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲೇ ಕೂಗೋ ಸ್ಥಿತಿ ತಂದಿಡೋದು ಇದೆಯಲ್ಲ ಕಾಂಗ್ರೆಸ್ದವ್ರು, ಇದನ್ನೆಲ್ಲ ಮರೆಮಾಚಬೇಕು ಅಂದ್ರೆ ಏನ್ ಮಾಡ್ಬೇಕು? ಆರ್ ಎಸ್ ಎಸ್ ಬೈಬೇಕು, ಸಾವರ್ಕರ್ ಅವರಿಗೆ ಬೈಬೇಕು, ಹಿಂದೂಗಳ ಭಾವನೆಗಳನ್ನ ಅಗೌರವಿಸಬೇಕು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರ ಮೇಲೆ ಸಾಫ್ಟ್ ಕಾರ್ನರ್ ಇರಬೇಕು, ಹುಬ್ಬಳ್ಳಿಯಲ್ಲೋ ಡಿ ಜೆ ಹಳ್ಳಿಯಲ್ಲೋ ಶಿವಮೊಗ್ಗದಲ್ಲೋ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೆ ಕೇಸ್ ಹಿಂತೆಕೋತೇನೆ ಹೇಳಬೇಕು. ವಿವಾದದ ಗೊಂದಲಗಳನ್ನ ಆಡಳಿತವನ್ನ ಮಾಡೇ ಕಾಂಗ್ರೆಸ್ ಇದುವರೆಗೂ ಸಮಾಜವನ್ನು ಒಡೆದಾಳಿ ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿ ಸ್ವಾರ್ಥ ಸಾಧಿಸಿಕೊಂಡು ಆಡಳಿತ ಮಾಡಿದೆಯೇ ಹೊರತು ಬಿಜೆಪಿ ಹಾಗೆ ಅಭಿವೃದ್ಧಿಯನ್ನೇ ಕೇಂದ್ರೀಕರಿಸಿಕೊಂಡು ಕೆಲಸ ಮಾಡಿಲ್ಲ.
ಸರ್, ಇವಾಗ
ಸಾರಿ ಸರ್, ಈಗ ಒಂದು ಸುದ್ದಿ ಆ, ಅನಂತಕುಮಾರ್ ಹೆಗಡೆ ಅವರು ಸಾಕಷ್ಟು ವೈರಲ್ ಮಾಡಿ
ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಿಂದ ನಮ್ಮ ಯಡಿಯೂರಪ್ಪನವರು ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ಹಿಂದೆ ಜಗದೀಶ್ ಶೆಟ್ಟರ್ ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ನಾವೆಲ್ಲರೂ ಜೊತೆ ಸೇರಿ ಕಿತ್ತೂರಿನ ಅಭಿವೃದ್ಧಿಗೆ ಇಲ್ಲಿರುವಂತಹ ಐತಿಹಾಸಿಕ ಮಹತ್ವ ಏನಿದೆ ಇದರ ಹಿನ್ನೆಲೆಗೆ ತಕ್ಕಂತೆ ನಾವು ನಮ್ಮ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀವಿ.
ನಾವು ಪ್ರಾಧಿಕಾರ ಮಾಡಿದವ್ರು ನಾವು, ಉತ್ಸವ ಮಾಡಿದವ್ರು ನಾವು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಕೇಂದ್ರದಿಂದ ಯಾವುದೂ ಇಲ್ಲಿವರೆಗೂ ಆಗಿಲ್ಲ.
ನಾವು ಕಿತ್ತೂರು ತಾಲೂಕು ಮಾಡಿದವ್ರು ನಾವು. ನಾನು ನಾನೇ Kittur she block B O office ಮಾಡಿದವ್ನು ನಾನು. ನಾವು ಮಾಡಿದೀವಿ. ಕಿತ್ತೂರನ್ನು ಎಂದೂ ನಿರ್ಲಕ್ಷ್ಯ ಪ್ರಶ್ನೆ ಇಲ್ಲ.
ಸರ್, ರಾಜ್ಯ ಸರ್ಕಾರದಿಂದ ಬಂದಿದೆ, ಕೇಂದ್ರ
ಈಗ ಅಣ್ಣ ಒಂದ್ ನಿಮಿಷ, ನೀವು
ಕೇಂದ್ರ ಸರ್ಕಾರ
ಸರ್ಕಾರದಿಂದ ಬಂದಿದೆ.
ಕೇಳಿದ್ ಕೇಳಿದ್ ನನ್ಗೆ ಅರ್ಥ ಆಗಿದೆ. ನಂಗೆ ನಾ ನಾವು ಕಿತ್ತೂರಿಗೆ ಕಿತ್ತೂರಿನ ಅಭಿವೃದ್ಧಿಗೆ ಇಲ್ಲಿಯ ಐತಿಹಾಸಿಕ ಮಹತ್ವವನ್ನ ಅರ್ಥಂತ ನಾವು ಏನೆಲ್ಲ ಬೇಕೋ ಆ ಎಲ್ಲ ಸಹಾಯವನ್ನ ಬಿಜೆಪಿಯಿಂದ ನಾವು ಮಾಡಿದ್ದೇವೆ.
ವಿಶೇಷವಾದಂತ ಪ್ಯಾಕೇಜ್ ಅನ್ನು ತರ್ಬೋದು, ಇಲ್ಲಿವರೆಗೂ ಆಗಲಿಲ್ಲ. ಆರು ಬಾರಿ ಅನಂತ್ ಕುಮಾರ್ ಅವರು ಆಯ್ಕೆ ಆಗಿದ್ರು.
ಮುಂದಿನ ದಿನಗಳಲ್ಲಿ ನಾನು ಸಂಸದನಾಗಿ ಆಯ್ಕೆ ಆದ ನಂತರದಲ್ಲಿ ಕಿತ್ತೂರಿನ ಈ ಐತಿಹಾಸಿಕ ಹಿನ್ನೆಲೆಯಲ್ಲಿ ನಮ್ಮ ಕೋಟೆ, ನಿಮ್ಮ ಇಂಡಿಯಾ ನೀಲಿನಕ್ಷೆಯನ್ನ ಈಗೇನು ಸಿದ್ಧಪಡಿಸಿದೆ ಅಥವಾ ಅದಕ್ಕೇನಾದ್ರು ಸುಧಾರಣೆಗಳನ್ನು ಮಾಡಿ ಅದಕ್ಕೆ ಸಿದ್ಧಪಡಿಸೋದಿದೆ. ಮಾಸ್ಟರ್ ಪ್ಲಾನ್ ಈಗಾಗಲೇ ಏನೋ ಅಂತೆಲ್ಲ ಆಗಿದೆ, ಒಂದಷ್ಟು ಪ್ರೊಸೆಸ್ ಎಲ್ಲ ನಡೀತಾ ಇದೆ.
ಸರ್, ಸಣ್ಣ ಸಣ್ಣ ಯೋಜನೆಗಳಂತಂದ್ರೆ ಯಾವುದೇ ರೀತಿಯಾದಂತ
ಈ ಬಾರಿ ರಾಷ್ಟ್ರೀಯ ಮುಖ್ಯಮಂತ್ರಿ
ಮಾಸ್ಟರ್ ಪ್ಲಾನ್ ಅಂದ್ರೆ ಏನು?
ಕೇಂದ್ರದ ದೊಡ್ಡ ಪ್ಯಾಕೇಜ್ ಅನ್ನು ಆಗ್ಬೋದು ಇದು. ಯಾಕಂದ್ರ.
ಕೇಂದ್ರದಿಂದ ನಮ್ಮ ಕಿತ್ತೂರಿನ ಅಭಿವೃದ್ಧಿಗೆ ಯಾವ್ಯಾವ ರೀತಿಯ ಸಹಕಾರಗಳು, ಯಾವ್ಯಾವ ಯೋಜನೆಗಳನ್ನು ಸಿಗುತ್ತೋ ಅದನ್ನೆಲ್ಲವನ್ನೂ ತಂದು ಎಲ್ಲರ ಸಹಕಾರದಿಂದ ಇಲ್ಲಿ ಜಾರಿಗೊಳಿಸೋದಕ್ಕೆ ಇಲ್ಲಿಯ ನಮ್ಮ ಆ ನಾವೇನು ಬ್ಲೂ ಪ್ರಿಂಟ್ ಅಂತ ನಾವು ನೀಲಿ ನಕ್ಷೆಯನ್ನು ಸಿದ್ಧಪಡಿಸೋದ್ರೊಳಗೆ ಯಾವ್ಯಾವ್ದು ಕೇಂದ್ರ ಸರ್ಕಾರದ ಭಾಗವಾಗಿರುತ್ತೋ ಅದನ್ನ ಅಲ್ಲಿಂದ ತರೋದಕ್ಕೆ ನಾವು ಒಟ್ಟಾಗಿ ಒಂದಾಗಿ ನಿಮ್ಮ ನಿಮ್ಮ ಸಲಹೆ ಸೂಚನೆಯನ್ನು ಪಡ್ಕೊಂಡು ನಾವು ಮಾಡೋಣ, ಒಳ್ಳೇದ್ ಮಾಡೋಣ, ವಿಶ್ವಾಸದಲ್ಲಿ ಕೆಲಸ ಮಾಡೋಣ, ಮೋದಿಜಿಯವರು ಪ್ರಧಾನಿ ಆಗುವಂತೆ ನೋಡ್ಕೊಳ್ಳೋಣ.
ಸರ್ ಸರ್ ಕೊನೆ ಪ್ರಶ್ನೆ ಸರ್, ಸರ್, ಕೊನೆ ಪ್ರಶ್ನೆ.
ಏ ಬಸ್ಸು.